ದಾಂಡೇಲಿ ತಾಲೂಕಿನ ಕೇಗದಾಳದಲ್ಲಿ ಕರಡಿ ದಾಳಿಗೊಳಗಾಗಿ ಚಿಕಿತ್ಸೆ ಪಡೆಯುತ್ತಿರುವ ವ್ಯಕ್ತಿಯ ಆರೋಗ್ಯದಲ್ಲಿ ಚೇತರಿಕೆ. ದಾಂಡೇಲಿ ತಾಲೂಕಿನ ಕೇಗದಾಳದಲ್ಲಿ ಕರಡಿ ದಾಳಿಗೊಳಗಾಗಿ ಗಂಭೀರ ಗಾಯಗೊಂಡು ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಿರುವ ವ್ಯಕ್ತಿಯ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂದಿದೆ. ಗೋಡಂಬಿ ಬೆಳೆಯನ್ನು ತಿನ್ನಲು ಮಂಗಗಳು ಬರುತ್ತಿದ್ದು, ಅವುಗಳನ್ನು ಓಡಿಸಲೆಂದು ಹೋಗಿದ್ದ ಕೇಗದಾಳದ ನಿವಾಸಿ ಡುಮ್ಮಿಂಗ್ ಜೂಜೆ ಅವರ ಮೇಲೆ ಎರಡು ಕರಡಿಗಳು ದಾಳಿ ಮಾಡಿ ದಾಳಿಯಿಂದ ಗಂಭೀರ ಗಾಯಗೊಂಡು ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಗೆ ಶನಿವಾರ ಚಿಕಿತ್ಸೆಗಾಗಿ ದಾಖಲಾಗಿದ್ದರು. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರು ಮತ್ತು ದಾದಿಯರು ಹಾಗೂ ಸಿಬ್ಬಂದಿಗಳ ತಂಡ ಅತ್ಯುತ್ತಮ ರೀತಿಯಲ್ಲಿ ಚಿಕಿತ್ಸೆಯನ್ನು ನೀಡಿದ ಪರಿಣಾಮವಾಗಿ ಇದೀಗ ಡುಮ್ಮಿಂಗ್ ಅವರ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂದಿದ್ದು, ಇನ್ನೆರಡು ದಿನಗಳೊಳಗೆ ಸಂಪೂರ್ಣ ಗುಣಮುಖರಾಗಲಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಈ ಬಗ್ಗೆ ಭಾನುವಾರ ಸಂಜೆ 6 ಗಂಟೆ ಸುಮಾರಿಗೆ ಡುಮ್ಮಿಂಗ್ ಅವರ ಸಹೋದರ ಅಗಸ್ಟಿನ್ ಜೂಜೆ ಅವರು ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಹೇಗಿದ್ದೀರಿ? ಆರಾಮಿದ್ದೀರಲ್ಲ? ಅದೃಷ್ಟ ಬಹಳ ದೊಡ್ಡದಿದೆ. ದೇವರು ನಿಮ್ಮ ಜೊತೆ ಇದ್ದಾನೆ ಅನ್ನೋದಕ್ಕೆ ಸಾಕ್ಷಿ, ಹೌದಲ್ಲ? ಕರಡಿ ದಾಳಿಗೊಳಗಾಗಿ ಬದುಕಿ ಬಂದಿರುವವರು ಬಹಳ ಕಡಿಮೆ. ಬದುಕಿದ್ರೂ ಕೂಡ ಯಾವುದಾದ್ರೂ ಒಂದು ಅಂಗಾಂಗ ನ್ಯೂನ್ಯತೆಗೊಳಗಾಗಿ ಪ್ರತಿದಿನ ಸಾಯುವಂಥ ಸ್ಥಿತಿಯಲ್ಲಿ ಇರ್ತೀವಿ. ಅಂಥದ್ರಲ್ಲಿ ನಿಮ್ಮ ಜೊತೆ ಭಗವಂತ ಇದ್ದಾನೆ. ವಿಶೇಷವಾಗಿ ಸಿದ್ದಿ ಸಮುದಾಯ ಒಂದು ಬುಡಕಟ್ಟು ಸಂಸ್ಕೃತಿಯ ಸಮುದಾಯ. ಹಾಗಾಗಿ ನಿಮಗೆ ಭಗವಂತ ನಿಮ್ಮ ಜೊತೆ ಇದ್ದಾನೆ. ಚಲೋ ಆಗಿದೆ ಅಲ್ಲ ಟ್ರೀಟ್ಮೆಂಟ್ ಎಲ್ಲ? ಗೌರ್ಮೆಂಟ್ ಹಾಸ್ಪಿಟ್ಲ್ ಆದರೂ ಕೂಡ ಖಾಸಗಿ ಹಾಸ್ಪಿಟ್ಲಿಗೆ ಏನು ಕಡಿಮೆ ಇಲ್ಲದ ರೀತಿಯಲ್ಲಿ ಇಲ್ಲಿ ಸರ್ವಿಸ್ ಕೊಟ್ಟಿದ್ದಾರೆ. ಡಾಕ್ಟ್ರುಗಳಿರ್ಬೋದು, ಸಿಸ್ಟರ್ಸ್ಗಳಿರ್ಬೋದು. ಎಷ್ಟು ದಿನ ಇರಬೇಕು ಅಂತ ಹೇಳಿದ್ದಾರೆ?
2-3 ದಿವಸ.
ಏನಾದರೂ ಹೇಳಬೇಕು ಅಂತಿದೆಯಾ?
ಹೇಳೋದು.
ನೋಡಿ, ನಾವು ಇರುವುದೇ ಕಾಡಿನ ಜೊತೆ ಜೊತೆಗೆ ನಾವು ನಮ್ಮ ಬದುಕನ್ನು ಕಟ್ಕೊಂಡವರು. ಹಾಗಾಗಿ ವನ್ಯಪ್ರಾಣಿಗಳು ಕೂಡ ನಮ್ಮ ಹಾಗೇನೆ, ಹೌದಲ್ಲ? ಅವರು 108 ನಾವು ಹೇಳ್ಬೋದು ಬೇಲಿ ಅದು ಇದು ಅಂತೇಳಿ. ಇವತ್ತು ನಗರ ಪ್ರದೇಶಕ್ಕೆ ನೇರವಾಗಿ ಬರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಬೇಸಿಗೆಗಾಲದಲ್ಲಿ ಜಾಸ್ತಿ ಅವುಗಳು ನೀರನ್ನು, ಆಹಾರವನ್ನು ಹುಡುಕಿ, ನಾವು ಹೇಗೆ ಹಸಿವಾದಾಗ ತಡಕಾಡಿ ಒದ್ದಾಡಿ ಹೊಟ್ಟೆ ತುಂಬಿಸ್ಕೊಳ್ತೀವೋ ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾವು, ನನ್ನ ಒಂದು ಪರ್ಟಿಕ್ಯುಲರ್ಲಿ ಒಪಿನಿಯನ್, ನಾವು ಆ ಇಲಾಖೆ ಮೇಲೆ ಈ ಇಲಾಖೆಯ ಮೇಲೆ ಹೇಳಿ ಅದರಿಂದ ಸುಮ್ಮನೆ ಇದಾಗೋದ್ರ ಬದಲು ನಮ್ಮ ಜೀವ ನಮ್ಮ ಕೈಯಲ್ಲಿದೆ. ಹೋದ ನಂತರ ಅರಣ್ಯ ಇಲಾಖೆಯವ್ರನ್ನ ಪರಿಹಾರ ಆದಕ್ಕಿಂತ ಮೊದಲು ನಾವು ನಮ್ಮ ಜೀವದ ಬಗ್ಗೆ ವಿಶೇಷವಾದ ಕಾಳಜಿ ಇರಲಿ. ಏನಾದರೂ ನೀವೇ ಉಪಾಯವನ್ನು ಹುಡ್ಕೊಳ್ಳಿ. ಒಂದು ನಿಮ್ಮ ಗೋಡಂಬಿ ತೋಟದ ಹತ್ರ ಒಂದು ದೊಡ್ಡ ಯಾವುದಾದ್ರೂ ಈ ಎಣ್ಣೆಯ ಡಬ್ಬವನ್ನು ಕಟ್ಟಿ ಅದಕ್ಕೆ ಒಂದು ಗಂಟೆ ಟೈಪ್ ಸೌಂಡ್ ಮಾಡಿ ನೀವು ಮನೆಯಿಂದಲೇ ಅದನ್ನು ಸೌಂಡ್ ಮಾಡೋ ಒಂದು ಹಳ್ಳಿಗಳಲ್ಲಿ ಅದೆಲ್ಲ ಇದೆ. ಆ ರೀತಿ.
ಆದರೂ ಭಾಳ ಇದು ನಿಮಗೆ ಪುನರ್ಜನ್ಮ ಕೊಟ್ಟಿದ್ದಾನೆ ಭಗವಂತ. ಎಚ್ಚರಿಕೆಯಿಂದ ಭಾಳ ಮುನ್ನೆಚ್ಚರಿಕವಾಗಿ ಇರ್ರಿ.
ನಿನ್ನೆ ಬೆಳಗ್ಗೆ ನಮ್ಮ ಅಣ್ಣನಿಗೆ ಕರಡಿಯಿಂದ ದಾಳಿ ಹಾಕಿದ್ದಕ್ಕೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ವಲಯ ಅರಣ್ಯ ಅಧಿಕಾರಿಗಳು ತುಂಬ ಪ್ರಯತ್ನ ಮಾಡಿ ನಮ್ಮ ಜೊತೆ ಜೊತೆಗೇ ಇದ್ದು ಸಾಯಂಕಾಲವರೆಗೆ ನಮ್ಮನ್ನು ತುಂಬ ಪ್ರಯತ್ನ ಮಾಡಿ ನೋಡಿದ್ದಾರೆ ಮತ್ತು ಖರ್ಚು ವೆಚ್ಚಗಳನ್ನು ನಮಗೆ ಭರಿಸಿದ್ದಾರೆ. ನಿನ್ನೆ ಖರ್ಚು ಎಷ್ಟಾಗ್ತದೆ ಅದೆಲ್ಲ ನೋಡಿದ್ದಾರೆ ಮತ್ತು ಒಳ್ಳೆಯ ರೀತಿಯಿಂದ ನೋಡಿದ್ದಾರೆ. ಮತ್ತು ನಮ್ಮ ಹಳ್ಯಾಳ ಶಾಸಕರು ದೇಶಪಾಂಡೆ ಸರ್ ಅವರು ನಮ್ಮನ್ನು ನೇರವಾಗಿ ಫೋನ್ ಮಾಡಿ ಫೋನ್ ಮೂಲಕ ನಮ್ಮನ್ನು ಧೈರ್ಯ ತುಂಬಿಸಿದ್ದಾರೆ ಮತ್ತು ನಮ್ಮನ್ನು ವಿಶ್ವಾಸ ಕೊಟ್ಟಿದ್ದಾರೆ ಮತ್ತು ನಮ್ಮನ್ನು ತುಂಬ ಪ್ರೀತಿಯಿಂದ ನೋಡಿದ್ದಾರೆ. ಹಾಗೂ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು DFರವರು, ಸಬ್ DFರವರು ಬಂದ್ಕೊಂಡು ನಮ್ಮನ್ನು ನೋಡಿ, ರಾಠೋಡ್ ಸಾಹೇಬರು ಅವರು ಬಂದು ನಮ್ಮನ್ನು ನೋಡಿ ವಿಚಾರಿಸಿ ಯೋಗಕ್ಷೇಮವನ್ನು ನೋಡಿ ನಮ್ಮನ್ನು ತುಂಬ ಪ್ರೀತಿಯಿಂದ ನೋಡಿದ್ದಾರೆ. ಅದರಿಂದ ಈ ಮೆಡಿಕಲ್ ಸಿಬ್ಬಂದಿಗಳಿಗೂ ನಾವು ಧನ್ಯವಾದ ಹೇಳ್ತೇವೆ. ಆದಷ್ಟು ಬೇಗ ನಮ್ಮ ಅಣ್ಣನನ್ನು ಪರೀಕ್ಷೆ ಮಾಡಿ ಒಳ್ಳೆಯದಾಗಿ ಟ್ರೀಟ್ಮೆಂಟ್ ಮಾಡಿ ಮನೆಗೆ ಕಳಿಸುವಂಥ ಕೆಲಸ ಮಾಡಲಿ ಎಂದು ಹಾರೈಸುತ್ತೇವೆ.
ಇವನ್ನ ಅರಣ್ಯ ಇಲಾಖೆಯ ಅಧಿಕಾರಿಗಳಾಗಲಿ ಸಿಬ್ಬಂದಿಗಳಾಗಲಿ ಕಾನೂನಿನ ಚೌಕಟ್ಟಿನಡಿಯಲ್ಲಿಯೂ ಕೂಡ ಮಾನವೀಯತೆ ಅವರ ಹತ್ರ ಇದೆ ಎನ್ನುವಂಥದ್ದಕ್ಕೆ ನಿಮ್ಮ ಈ ಒಂದು ಘಟನೆ ಸಾಕ್ಷಿ ಅಂತ ಭಾವಿಸ್ಕೊಳ್ತಾ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಧನ್ಯವಾದಗಳು.
ಮಾನವೀಯತೆಯಿಂದ ಕಾಪಾಡಿದ್ದಾರೆ. ಹೌದು ಸರ್, ತುಂಬ Thank you sir.